ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
Good morning sir. ಅವ ಬೈಕ್ ನಿಲ್ಲಿಸಿ ಕೆಳಗಿಳಿದು ಎರಡು ಹೆಜ್ಜೆ ಇಡುತ್ತಿದ್ದಂತೆ ಅವನಿಗೆ ವಿಶ್ ಮಾಡಿದಳು. ಧ್ವನಿ ಬಂದ ಕಡೆ ತಿರುಗಿದ ಅವ. ಕೆಂಪು ನೀಲಿ ಬಣ್ಣದ ಚೂಡಿದಾರ್ ತೊಟ್ಟು ನಿಂತಿದ್ದಳು ಶ್ರೀನಿಕಾ ತನ್ನ ನಗುಮುಖದಿಂದ. Good morning. ಅವಳು ಒಬ್ಬಳು ಸ್ಟೂಡೆಂಟ್ ಎಂಬ ಭಾವದಿಂದ ಅವಳಿಗೆ ವಿಶ್ ಮಾಡಿ ಮುಂದೆ ನಡೆದ ಕೃಷ್ಣ. ಸರ್, ಮಾತಾಡೋಲ್ವಾ ನನ್ನ ಜೊತೆ? ಅವನ ಜೊತೆಯೇ ಹೆಜ್ಜೆ ಹಾಕುತ್ತಾ ಬಂದಳು.
ನಿಮ್ಮ ಜೊತೆ ನನಗೇನು ಮಾತು ಎಂದವ ಅವಳತ್ತ ನೋಡದೆಯೇ ಮುಂದೆ ನಡೆಯುತ್ತಲೇ ಇದ್ದ. ಸರ್, ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ತುಂಬ ಮಾತಿದೆ. ನೀವೊಂದು ಸಾರಿ ನಿಂತ್ಕೊಂಡು ಮಾತಾಡಿ ನನ್ನ ಹತ್ರ, ಆಗ ನಿಮಗೆ ನನ್ನ ಜೊತೆ ಮಾತಾಡೋಕ್ಕೆ ತುಂಬ ಮಾತು ಸಿಗುತ್ತೆ.
ತನ್ನ ಮುದ್ದು ಮುದ್ದು ಮಾತಿನಲ್ಲಿ ಅವನನ್ನು ಓಲೈಸುತ್ತಲೇ ಇದ್ದಳು.
ನನಗೆ ತುಂಬ ಕೆಲಸ ಇದೆ ಮಾಡೋಕ್ಕೆ, so go to your class
ಎಂದವ ಸ್ಟಾಫ್ ರೂಮಿನತ್ತ ಹೆಜ್ಜೆ ಹಾಕಿದ.
ಸರ್, ಈಗ ಯಾವ ಕ್ಲಾಸ್ ನಡೀತಿವೆ ಅಂತ ನಾನು ಹೋಗಿ ಕ್ಲಾಸ್ನಲ್ಲಿ ಕೂತ್ಕೊಳ್ಳಿ? ಇದು ಎಕ್ಸಾಮ್ ಟೈಮ್ ಅಂತ ನೆನಪಿಲ್ವ ನಿಮಗೆ? ನಾನು ಹೇಳಿದ್ದು ನಿಮ್ಮ ಎಕ್ಸಾಮ್ ಹಾಲಿಗೆ ಹೋಗಿ ಅಂತ. ಇವತ್ತು ನನಗೆ ಎಕ್ಸಾಮ್ ಇಲ್ಲ ಸರ್,
ನಗು ನೀಡುತ್ತಾ ಎಂದವಳ ಮಾತಿಗೆ ತಟ್ಟನೆ ನಿಂತ ಅವ.
ಮತ್ತೆ ಕಾಲೇಜಿಗೆ ಯಾಕೆ ಬಂದಿದ್ದೀರಾ ಅಂತ ತಾನೇ ನಿಮ್ಮ ಪ್ರಶ್ನೆ?
ನಿಂತು ತನ್ನನ್ನೇ ನೋಡಿದವನ ಮನದಲ್ಲಿದ್ದ ಪ್ರಶ್ನೆಯನ್ನು ತಾನೇ ಹೇಳಿದಳು. ಅವ ಮುಖ ತಿರುಗಿಸಿದ ತನಗೆ ಕಾರಣ ಗೊತ್ತಾಯಿತೆಂಬಂತೆ.
ಸರ್, ನಾನು ಬಂದಿದ್ದು ನಿಮ್ಮನ್ನು ನೋಡೋಕ್ಕೆ
ಎಂದಳು ಕೈಕಟ್ಟಿ ನಿಂತು.
ನೋಡಿ, ಇದ್ಯಾಕೋ ನಿಮಗೆ ಅತಿ ಆಯಿತು ಅಂತ ಅನ್ನಿಸ್ತಿಲ್ವಾ?
ಶಾಂತತೆಯಿಂದ ಕೇಳಿದ.
ಆಗಲಿ ಬಿಡಿ ಸರ್
ಎಂದಳು ತನ್ನೆದೆಯ ಮೇಲಿದ್ದ ಜಡೆಯನ್ನು ಹಿಡಿದು. ಅವ ಉತ್ತರಿಸದೆ ಮುಂದೆ ನಡೆದು ಸ್ಟಾಫ್ ರೂಮ್ ಒಳಗೆ ಕಾಲಿಟ್ಟ. ನಗುತ್ತಾ ಅಲ್ಲಿಂದ ಲೈಬ್ರರಿಯತ್ತ ನಡೆದಳು. ಅವಳದ್ದು ಸುಂದರ ಕಣ್ಣುಗಳು. ಅವಳ ಕಣ್ಣುಗಳೇ ಅವಳ ಬೆಳ್ಳನೆಯ ಮುಖಕ್ಕೆ ಅಂದವಾಗಿದ್ದು. ಅವಳ ಉದ್ದನೆಯ ಕೂದಲು ಅವಳ ನಡಿಗೆಗೆ, ಅವಳ ಸೌಂದರ್ಯಕ್ಕೆ ಮೆರಗು. ಅವಳ ಜಡೆಯನ್ನು ಎದೆಯ ಮೇಲೆ ಹಾಕಿಕೊಂಡಾಗ ಅದು ಅವಳ ಸೊಂಟದವರೆಗೂ ಅವಳ ಅಂದಕ್ಕೆ ಅಂದವೆಂಬಂತೆ ಹಾವಿನ ಹಾಗೆ ಅಂಟಿಕೊಂಡು ಕೂರುತ್ತಿತ್ತು. ತನ್ನ ಅಂದಕ್ಕೆ ಅವಳು ಬೀಗುವವಳು ಅಲ್ಲ. ಎಲ್ಲರ ಜೊತೆ ಜೋರಾಗಿಯೇ ಮಾತನಾಡುವ, ಸಮಯ ಬಂದಾಗ ತನ್ನ ಶ್ರೀಮಂತಿಕೆಯನ್ನು ಉಪಯೋಗಿಸಿ ತನ್ನ ಹಕ್ಕು ಚಲಾಯಿಸುವ ಹುಡುಗಿ ಶ್ರೀನಿಕಾ.
ಶ್ರೀಮಂತ ಮನೆಯವಳು. ತಂದೆ ಗುರುರಾಜ್ ದೊಡ್ಡ ಬಿಸಿನೆಸ್ ಮ್ಯಾನ್. ಸೀರೆಯ ವ್ಯಾಪಾರದಲ್ಲಿ ಹೆಸರು ಮಾಡಿದ್ದರು. ಅವರ ಎರಡನೆಯ ಮಗಳು ಇವಳು. ಓದಿನಲ್ಲಿ ಯಾವಾಗಲೂ ಮುಂದು. ತನಗೆ ಏನು ಬೇಕೋ ಅದನ್ನೇ ತಂದುಕೊಡುವ ತಂದೆ. ತಾಯಿ ವಿಶಾಖರವರ ಮುದ್ದಿನ ಮಗಳು. ಕೋಟ್ಯಾಧಿಪತಿಯ ಮಗಳಾಗಿದ್ದರೂ ಸೊಕ್ಕೇನೂ ಇರಲಿಲ್ಲ. ಆದರೆ ಶ್ರೀಮಂತಿಕೆಯಿಂದ ತನ್ನ ಕಾರ್ಯಗಳನ್ನು ಸಾಧಿಸುವವಳಾದರೂ ಅದರಿಂದ ಎಷ್ಟೋ ಜನರಿಗೆ ಸಹಾಯವನ್ನು ಮಾಡುತ್ತಿದ್ದಳು. MScಗೆಂದು ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ ಕೃಷ್ಣನ ಹಿಂದೆ ಬಿದ್ದಿದ್ದಳು. ಕೃಷ್ಣ MSc ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಷ್ಟೇ ತರಗತಿಗಳನ್ನು ತೆಗೆದುಕೊಳ್ಳುವುದರಿಂದ ಪ್ರತಿದಿನ ಅವನ ಜೊತೆ ಮಾತನಾಡಲು ಒದ್ದಾಡುತ್ತಿದ್ದಳು. ಅವಳೊಬ್ಬಳೇ ಅಲ್ಲ, ಕಾಲೇಜಿನ ಎಷ್ಟೋ ಹುಡುಗಿಯರಿಗೆ ಅವ ಇಷ್ಟವಾಗಿದ್ದ. ಆದರೆ ಅವರೆಲ್ಲರನ್ನೂ ಹಿಂದಿಕ್ಕಿ ಅವನ ಹಿಂದೆ ಬಿದ್ದವಳು ಈ ನಯನ ಸುಂದರಿ. ಯಾವ ಹುಡುಗಿಯಾದರೂ ತನ್ನ ಕಣ್ಣ ಮುಂದೆ ಅವನನ್ನು ನೋಡುವುದು ಕಂಡರೆ ಅಥವಾ ಪ್ರೀತಿಯೆಂದು ಮಾತನಾಡಿದರೆ ಅವರ ಜೊತೆ ಜಗಳ ಮಾಡಿ ಕಾಲೇಜಿನಲ್ಲಿ ಎಲ್ಲರ ಮುಂದೆ ಅವರಿಗೆ ಅವಮಾನ ಮಾಡಿಬಿಡುತ್ತಿದ್ದಳು. ಹಾಗಾಗಿ ಅವಳ ಜೋರು ಬಾಯಿಗೆ ಯಾರೂ ಅವಳನ್ನು ಕೆಣಕುತ್ತಿರಲಿಲ್ಲ. ಇನ್ನು ಕೃಷ್ಣನೂ ಅವಳಿಗೆ ತುಂಬ ಸಾರಿ ಹೇಳಿದ್ದ ತನಗೆ ಈ ಪ್ರೀತಿ ಎಲ್ಲ ಇಷ್ಟವಾಗುವುದಿಲ್ಲವೆಂದು. ಆದರೂ ಬಿಡದೆ ಅವನನ್ನು ತನ್ನ ಪ್ರೀತಿಯ ತೆಕ್ಕೆಯಲ್ಲಿ ಎಳೆದುಕೊಳ್ಳುವ ಆಸೆ ಇವಳಿಗೆ. ಪ್ರತಿದಿನ ಅವನನ್ನು ನೋಡದಿದ್ದರೆ, ಅವನ ಜೊತೆ ಮಾತನಾಡದಿದ್ದರೆ ದಿನ ಕಳೆಯುವುದೇ ಇಲ್ಲ. ವಾರ ಪೂರ್ತಿ ಕಾಲೇಜಿನಲ್ಲಿ ಅವನ ಹಿಂದೆ ಸುತ್ತಿದರೆ ಭಾನುವಾರ ಅವನ ಮನೆಯ ಮುಂದೆಯೇ ಹೋಗಿ ಅವ ಕಾಣುವವರೆಗೂ ನಿಂತಿದ್ದು ಬರುತ್ತಿದ್ದಳು. ಮನೆಯ ಒಳಗೆ ಹೋಗಬೇಕೆಂದರೆ ಚಾಕೋ ಅವಳನ್ನು ನೋಡಿ ಬೊಗಳುತ್ತಿದ್ದ ಬಿಡದೆ. ಅದರ ಹೆದರಿಕೆಗೆ ಅವನ ಮನೆಯಲ್ಲಿ ಇನ್ನೂ ಕಾಲಿಡಲು ಆಗಿರಲಿಲ್ಲ ಇವಳಿಗೆ. ಇವಳ ಸಾವಿರಾರು ಮಾತುಗಳಿಗೆ ಅವನ ನಿರಾಕರಣೆಯೇ ಉತ್ತರವಾಗಿತ್ತು ಈಗಲೂ. ಅವಳೆಷ್ಟೇ ಪ್ರೀತಿಯೆಂದು ಪೀಡಿಸಿದರೂ ಅವ ತನ್ನ ಮಿತಿ ಮೀರಿ ಅವಳಿಗೆ ಬೈದಿರಲೂ ಇಲ್ಲ, ಅವಳ ಪ್ರೀತಿಯನ್ನು ಒಪ್ಪಿರಲೂ ಇಲ್ಲ. ಅದು ಕಾಲೇಜಿನ ಕೊನೆಯ ವಾರ. ಪರೀಕ್ಷೆಗಳು ಮುಗಿದ ನಂತರ ಒಂದು ತಿಂಗಳು ಕಾಲೇಜಿಗೆ ರಜೆ ಇತ್ತು. ಶ್ರೀನಿಕಾ ತನಗಿದ್ದ ಪರೀಕ್ಷೆಯ ದಿನಗಳನ್ನು ಬಿಟ್ಟು ಇಲ್ಲದ ದಿನಗಳಲ್ಲೂ ಕಾಲೇಜಿಗೆ ಬಂದಿದ್ದಳು ಕೃಷ್ಣನನ್ನು ಕಾಣಲೆಂದೇ. ಅದು ಅವನಿಗೂ ತಿಳಿದಿತ್ತು. ಆದರೂ ಅವ ಅವಳನ್ನು ತನ್ನ ಗಣನೆಗೆ ತೆಗೆದುಕೊಳ್ಳಲಾರ. ಅವಳ ಪ್ರತಿದಿನದ ಕಿರಿಕಿರಿ ಅವನಿಗೆ 6 ತಿಂಗಳಿಂದ ರೂಢಿಯೇ ಆಗಿತ್ತು. ಕಿಟ್ಟಿ, ಅವಳು ನೆಕ್ಸ್ಟ್ ಸೆಮ್ನಿಂದ ನಿನ್ನ ಸ್ಟೂಡೆಂಟ್. ಪ್ರತಿದಿನ ಕ್ಲಾಸ್ನಲ್ಲಿ ನೀನು ಅವಳ ಮುಖನೇ ನೋಡಬೇಕು. ಅವಳ ಹತ್ರ ಮಾತಾಡೋ ಸಂದರ್ಭ ಬಂದೇ ಬರುತ್ತೆ ನಿನಗೆ. ಮಧ್ಯಾಹ್ನ ಊಟ ಮಾಡುವಾಗ ವೇದ್ ಹೇಳಿದ ಎದುರಿಗೆ ಕುಳಿತು ಬಿಸಿಬೇಳೆಬಾತ್ ತಿನ್ನುತ್ತಿದ್ದ ಕೃಷ್ಣನಿಗೆ. ಹೌದು ವೇದ್, ನಾನು ಪ್ರಿನ್ಸಿಪಲ್ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಎಂದ ವೇದ್ ಮುಖ ನೋಡುತ್ತಾ. ಅಲ್ಲ, ಅವಳು ಎಷ್ಟು ಜೋರಿರಬೇಕು ನೋಡು. ನಿನ್ನ ನೋಡ್ತಿದ್ದ ಎಲ್ಲ ಹುಡುಗಿರ ಜೊತೆನೂ ಜಗಳ ಮಾಡಿದಾಳಂತೆ. ಅವರು ನಾನು ಪ್ರೀತಿಸ್ತಿರೋರು, ಹಾಗೆಲ್ಲ ಯಾಕೆ ನೋಡ್ತೀರಾ ಅಂತ.
ನಿನಗೆ ಯಾರು ಹೇಳಿದ್ರು? ನನ್ನ ಸ್ಟೂಡೆಂಟ್ಸ್ ಒಂದಿಬ್ಬರು ಹೇಳಿದ್ರು. ನೋಡು, ಅವಳು ಸೈನ್ಸ್ ಸ್ಟೂಡೆಂಟ್, ನನ್ನ ಸ್ಟೂಡೆಂಟ್ಸು ಕಾಮರ್ಸ್. ಅವರಿಗೆಲ್ಲ ವಿಷಯ ಗೊತ್ತಿದೆ ಶ್ರೀನಿಕಾ ನಿನ್ನನ್ನು ಪ್ರೀತಿಸಿದ್ದಾಳೆ ಅಂತ. ಮೊದಲು ಈ ವಿಷಯದ ಬಗ್ಗೆ ನೀನು ಯೋಚನೆ ಮಾಡು. ಹಾಂ ವೇದ್, ಯೋಚನೆ ಮಾಡಿದ್ದೀನಿ. ಅವಳದ್ದು ಹುಡುಗ ಬುದ್ಧಿ, ತರಲೆ, ಸುಮ್ಮನೆ ಈ ಥರ ಕಾಡ್ತಿದ್ದಾಳೆ ಅಂದ್ಕೊಂಡು ನಾನು ಅವಳಿಗೆ ಬುದ್ಧಿ ಹೇಳ್ತಿದ್ದೆ. ಆದರೆ ಅವಳು ಕೇಳ್ತಿಲ್ಲ. ಸೊ ಪ್ರಿನ್ಸಿಪಲ್ ಹತ್ರ ಒಂದು ಸಾರಿ ಇದ್ರ ಬಗ್ಗೆ ಮಾತಾಡೋದು ಬೆಟರ್ ಅಂದ್ಕೊಂಡಿದ್ದೀನಿ. ಹಾಗೆ ಮಾಡು. ಸರ್, ನಾನು ಬಿಸಿಬೇಳೆಬಾತ್ ತಗೊಂಡಿದ್ದೀನಿ. ನಿಮಗೆ ಬಿಸಿಬೇಳೆಬಾತ್ ಅಂದರೆ ಇಷ್ಟನಾ? ನೆನೆದವರ ಮನದಲ್ಲಿ ಎಂಬಂತೆ ಪಟಪಟ ಮಾತನಾಡುತ್ತಲೇ ಅವನ ಎದುರಿಗಿದ್ದ ಚೇರಿನಲ್ಲಿ ಬಂದು ಕುಳಿತಳು ಶ್ರೀನಿಕಾ. ಕೃಷ್ಣ ಅವಳ ಧ್ವನಿ ಕೇಳಿಯೇ ಅರಿತವ ವೇದ್ ಮುಖವನ್ನೊಮ್ಮೆ ನೋಡಿದ ಅವಳನ್ನು ನೋಡದೆ. ವೇದ್ ಮುಗುಳ್ನಕ್ಕ ಅವಳು ಇವನನ್ನು ಬಿಡುವವಳೇ ಅಲ್ಲವೆಂದು. ಹೇಳಿ ಸರ್ ಎಂದಳು ಬಾತ್ ತಿನ್ನುತ್ತಲೇ. ನನಗೆ ಅದು ಇದು ಅಂತ ಇಷ್ಟ ಏನಿಲ್ಲ ಎಂದ ಅವಳನ್ನು ನೋಡದೆ ತಾನು ಬಾತ್ ತಿನ್ನುತ್ತಲೇ. ಅವಳು ತನ್ನನ್ನು ಪೀಡಿಸುವ ಪರಿಗೆ ಅವ ಎಂದೂ ಕೋಪ ಮಾಡಿಕೊಂಡವನೇ ಅಲ್ಲ. ಮತ್ತೆ ನಿಮಗೇನಿಷ್ಟ? ಚಂದದಿಂದ ನಗುತ್ತಲೇ ಕೇಳಿದಳು. ಮುಖ ತಿರುಗಿಸಿ ಅವಳ ಸುಂದರ ಕಣ್ಣುಗಳನ್ನಷ್ಟೇ ದಿಟ್ಟಿಸಿದವ ಖಾಲಿಯಾದ ತನ್ನ ತಟ್ಟೆ ಹಿಡಿದು ಮೇಲೆದ್ದ. ಸರ್, ನಂದಿನ್ನೂ ಊಟ ಆಗಿಲ್ಲ ಅಳುವ ಮುಖ ಮಾಡಿ ಎಂದಳು ಅವನ ಬೆನ್ನನ್ನೇ ನೋಡುತ್ತಾ. ಅವ ತಿರುಗದೆ ಮುಂದೆ ನಡೆದ. ವೇದ್ ಅವಳನ್ನು ನೋಡಿ ನಕ್ಕು ಮೇಲೆದ್ದು ನಡೆದ. ಅವನನ್ನು ಕಾಡಿಸಿಯೇ ನನ್ನ ಪ್ರೀತಿಯಲ್ಲಿ ಬೀಳಿಸುವೆ ಎಂದುಕೊಂಡವಳು ಊಟ ಮಾಡಿದಳು. ಸರ್, ಗುಡ್ ಆಫ್ಟರ್ನೂನ್ ಎಂದು ಅವನಿದ್ದ ಲ್ಯಾಬ್ ಒಳಗೆ ಬಂದಳು. ಗುಡ್ ಆಫ್ಟರ್ನೂನ್ ಎಸ್ ಎಂದವ ಅವಳನ್ನು ತಲೆ ಎತ್ತಿ ನೋಡಿದ. ಅದೇ ಮೊದಲು ಅವಳು ಅವನನ್ನು ಮಾತನಾಡಿಸಿದ್ದು, ಅವನು ಅವಳನ್ನು ಹತ್ತಿರದಿಂದ ಮಾತನಾಡಿಸಿದ್ದು. ಸರ್, ನಾನು ನಿಮಗೇನೋ ಹೇಳಬೇಕು ಸರ್ ಎಂದವಳು ತನ್ನೆದೆಯ ಮೇಲಿದ್ದ ಜಡೆಯನ್ನು ಬಿಗಿ ಹಿಡಿದು ನಿಂತಿದ್ದಳು. ಹಾಂ ಹೇಳಿ, ಆದರೆ ಅದಕ್ಕೂ ಮೊದಲು ನೀವು ಯಾವ ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್ ಅಂತ ಗೊತ್ತಾಗಲಿಲ್ಲ ಎಂದವ ತಾನು ಕುಳಿತಿದ್ದ ಚೇರಿಗೆ ಬೆನ್ನು ಆನಿಸಿ ಕುಳಿತ. ಸರ್, ನಿಮಗೆ ನಾನು ಯಾರು ಅನ್ನೋದು ಗೊತ್ತಿಲ್ವಾ? ಆಶ್ಚರ್ಯದಿಂದಲೇ ಕೇಳಿದ್ದಳು. ಇಲ್ಲ, ಅದಕ್ಕೆ ಕೇಳಿದ್ದು. ಆದರೆ ನೋಡಿದ್ದೀನಿ ನಿಮ್ಮನ್ನು. ಸರ್, ನಾನು MSc first year student. ಹೌದಾ? ಅದಕ್ಕೆ ನಾನು ನಿಮ್ಮನ್ನು ಲ್ಯಾಬ್ ಮುಂದೆ ನೋಡ್ತಿದ್ದೆ ಯಾವಾಗಲೂ ಎಂದ ತನ್ನ ತುಟಿಗಳ ಮೇಲೆ ಕೈಯಿಟ್ಟು ಕುಳಿತು. ಸದ್ಯ ನನ್ನ ನೋಡಿದಿರಲ್ಲ, ಅಷ್ಟು ಸಾಕು ನನಗೆ ಎಂದು ಒಂದು ನಗು ಕೊಟ್ಟಳು.
ಹ್ಞೂ, ಹೇಳಿ, ಏನೋ ಹೇಳಬೇಕು ಅಂದ್ರಲ್ಲ? ಸರ್, ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ. ನನಗೆ ನೀವು ಅಂದರೆ ತುಂಬ ಇಷ್ಟ. ಸ್ವಲ್ಪವೂ ಹಿಂಜರಿಯದೆ, ನಾಚಿಕೆ ಇಲ್ಲದೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ದಳು. ಅವಳ ಮಾತಿಗೆ ಅವ ಏನೊಂದೂ ಪ್ರತಿಕ್ರಿಯೆ ನೀಡದೆ ಹಾಗೆಯೇ ಕುಳಿತಿದ್ದ. ಸರ್, ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಲ್ವಾ? ನೋಡಿ ಮಿಸ್, ನಾನಿಲ್ಲಿ ಲೆಕ್ಚರ್, ನೀವು ಸ್ಟೂಡೆಂಟ್. ಸೊ ಸ್ಟೂಡೆಂಟ್ ಥರನೇ ಇರಿ ನೀವು. ನಿಮಗೆ ನನ್ನ ಮೇಲೆ ಕ್ರಶ್ ಆಗಿದೆ ಅಷ್ಟೇ. ಅದನ್ನೆಲ್ಲ ಬಿಟ್ಟು ಹೋಗಿ ಓದೋದ್ರ ಕಡೆ ಗಮನ ಕೊಡಿ, ಅತಿ ಸೌಮ್ಯವಾಗಿ ಹೇಳಿದ. ಸರ್, ನಾನು ಓದ್ತಿದ್ದೀನಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ತೀರಾ ಅಲ್ವಾ ನೀವು? ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಲ್ಲಿ ಓದೋಕ್ಕೆ ಅಂತ ಕಳಿಸಿರ್ತಾರೆ. ಸೊ ಈ ಪ್ರೀತಿ ಅನ್ನೋ ಯೋಚನೆಗಳನ್ನು ಬಿಟ್ಟು ಚೆನ್ನಾಗಿ ಓದಿ. ಆಗ ಅವರಿಗೂ ಖುಷಿ, ನಿಮಗೆ ಪಾಠ ಮಾಡಿರೋ ನಮಗೂ ಖುಷಿ. ನಾನು ಹೇಳಿದ್ನಲ್ಲ, ನನ್ನ ಓದಿನ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ. ಅದೆಲ್ಲ ಬಿಡಿ, ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ತಿರೋ ಇಲ್ವೋ ಅಷ್ಟೇ ಹೇಳಿ. ನಾನು ನಿಮ್ಮನ್ನು ಮಾತಾಡಿಸೋದಕ್ಕೆ 4 ತಿಂಗಳು ತಗೊಂಡಿದ್ದೀನಿ ಗೊತ್ತಾ? ಜೋರು ಮಾಡಿದ್ದಳು ಧ್ವನಿಯನ್ನು. ನಾನಿಲ್ಲಿ ಲೆಕ್ಚರ್ ಅನ್ನೋದು ಗೊತ್ತಿದೆ ಅಲ್ವಾ ನಿಮಗೆ? ನನಗೆ ಇದೆಲ್ಲ ಇಷ್ಟ ಆಗೋಲ್ಲ. So go to your class and do your work, ಕೊಂಚ ಗಂಭೀರ ಮುಖ ಮಾಡಿಕೊಂಡು ಹೇಳಿದ್ದ. ಅಬ್ಬಾ, ಓದೋದ್ರ ಬಗ್ಗೆ ಬಿಡಿ ಸರ್ ನೀವು, ತಲೆ ಚಚ್ಚಿಕೊಂಡು ಎಂದಳು. ಅವ ಮಾತನಾಡಲಿಲ್ಲ. ಈಗೇನು ನೀವು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ತಾನೇ? ಕಡ್ಡಿ ಮುರಿದ ಹಾಗೆ ಕೇಳಿದವಳನ್ನೇ ದಿಟ್ಟಿಸಿದ. ಸರಿ ಬಿಡಿ, ಆದರೆ ನಾನಂತೂ ನಿಮ್ಮನ್ನು ಬಿಡೋದಿಲ್ಲ. ನಾನು ನಿಮ್ಮನ್ನು ಪ್ರೀತಿಸ್ತಾನೇ ಇರ್ತೀನಿ. ನೀವು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋವರೆಗೂ ನೋಡ್ತೀರಿ. ಇನ್ಮೇಲೆ ನನ್ನ ದಿನ ನೋಡ್ತೀರಾ ನೀವು ಎಂದವಳು ತನ್ನ ಎಡಗಣ್ಣಿಂದ ಅವನಿಗೆ ಕಣ್ಣು ಹೊಡೆದವಳು ಮತ್ತೆ ಬಲಗಣ್ಣನ್ನು ಮುಚ್ಚಿ ತೆಗೆದಿದ್ದಳು. ಆಗಿನಿಂದ ಅವ ಅವಳ ಕಣ್ಣನ್ನಷ್ಟೇ ನೋಡುತ್ತಿದ್ದ. ಅದೇ ಅವಳ ಸುಂದರ ಕಣ್ಣುಗಳು ಅವನನ್ನು ಮೊದಲಿಂದಲೂ ಕಾಡುವುದೆಂದರೆ. ಅವಳು ಅಡ್ಮಿಷನ್ ಮಾಡಿಸಿದ್ದರ ಮೊದಮೊದಲು ಕೃಷ್ಣನಿಗೆ ಅವಳು ಯಾರೆಂದೇ ಗೊತ್ತಿರಲಿಲ್ಲ. ಅವ ತಮಗೆ ಕ್ಲಾಸ್ ತೆಗೆದುಕೊಳ್ಳುವುದಿಲ್ಲ ಎಂದು ತಿಳಿದಾಗ ಶ್ರೀನಿಕಾ ಕಾಲೇಜಿನಲ್ಲಿ ಅವ ಕಂಡಲ್ಲೆಲ್ಲ ಅವನ ಮುಂದೆಯೇ ಇರುತ್ತಿದ್ದಳು. ಆದರೆ ಮಾತನಾಡಿಸಲು ಹೋಗಿರಲಿಲ್ಲ. ಕೃಷ್ಣ ಅವಳನ್ನು ನೋಡಿದರೂ ಎಲ್ಲ ಸ್ಟೂಡೆಂಟ್ಗಳಂತೆಯೇ ಅವಳನ್ನು ಕಂಡಿದ್ದ. ಇವನಾಗಿಯೇ ಅವಳನ್ನು ಮಾತನಾಡಿಸಿಯೂ ಇರಲಿಲ್ಲ. ಹೀಗೆ 2-3 ತಿಂಗಳು ಕಳೆದಿತ್ತು. ಅವನ ಗುಣ, ಅವನ ಕಾಲೇಜಿನ ದಿನಚರಿಯನ್ನು ಎಲ್ಲರ ಕಡೆಯಿಂದ ಕೇಳಿ ಅವನನ್ನು ಹಿಂಬಾಲಿಸಿ ತಿಳಿದುಕೊಂಡವಳು ತನ್ನ ಪ್ರೀತಿಯ ದಾರಿಯನ್ನು ಬದಲಾಯಿಸಿದ್ದಳು. ಅವ ತಾನಾಗಿಯೇ ತನ್ನ ಹಿಂದೆ ಬರುವವನಲ್ಲ ಎಂದು ತಿಳಿದಾಗ ಅವನ ಮುಂದೆಯೇ ನಿಂತು ಪ್ರೀತಿಯನ್ನು ಹೇಳಿಕೊಂಡಿದ್ದಳು. ಇವಳು ಮೊದಲ ಬಾರಿ ಅವನನ್ನು ಮಾತನಾಡಿಸಿದಾಗಲೇ ಅವನಿಗೆ ಗೊತ್ತಾಗಿದ್ದು ಇವಳು MSc ಮೊದಲ ವರ್ಷದ ವಿದ್ಯಾರ್ಥಿ ಎಂದು. ಆಗಿನಿಂದ ಕೃಷ್ಣ ಕಂಡಲ್ಲೆಲ್ಲ ಶ್ರೀನಿಕಾ ಅವನನ್ನು ಮಾತನಾಡಿಸಿಯೇ ಮುಂದೆ ಹೋಗುತ್ತಿದ್ದಳು.
ತಾನೊಬ್ಬನೇ ಇದ್ದರೆ ಮಾತನಾಡದೆ ನಡೆದು ಬಿಡುತ್ತಿದ್ದ ಕೃಷ್ಣ ಎಲ್ಲರ ಮುಂದೆ ಮಾತನಾಡಿಸಿದಾಗ ಅವಳನ್ನು ಸ್ಟೂಡೆಂಟ್ ಎಂಬ ರೀತಿಯಲ್ಲೇ ನೋಡುತ್ತಿದ್ದ. ವೇದ್ಗೆ ಇದರ ಬಗ್ಗೆ ಕೃಷ್ಣ ಮೊದಲು ಹೇಳಿರಲಿಲ್ಲವಾದರೂ ಅವಳ ಅತಿಯಾದ ವರ್ತನೆ ನೋಡಿ ಈ ಹುಡುಗಿ ನಿನ್ನ ನೋಡಿದ್ರೆ ವಿಚಿತ್ರವಾಗಿ ಆಡ್ತಾಳೆ ಕಿಟ್ಟಿ ಎಂದಾಗ ಕೃಷ್ಣನೇ ಇರುವ ಸತ್ಯವನ್ನು ಅವನಿಗೆ ಹೇಳಿದ್ದ. ಅವನಿಗೆ ಕೋಪವೇನಿಲ್ಲ ಅವಳು ಈ ರೀತಿ ತನ್ನನ್ನು ಕಾಡುವುದು ಕಂಡು. ಪ್ರತಿ ಸಾರಿ ಅವಳು ಕಾಡಿದಾಗ ಅವ ತಾಳ್ಮೆಯಿಂದಲೇ ಮಾತನಾಡಿದ್ದ ಕೋಪಗೊಳ್ಳದೆ. ತಾನು ಇದರ ಬಗ್ಗೆ ಏನೇ ಮಾಡಿದರೂ ಅವಳ ಭವಿಷ್ಯಕ್ಕೆ ತೊಂದರೆಯಾಗುವುದೆಂದು ಯೋಚಿಸಿ ಅವಳ ಎಲ್ಲ ಮಾತುಗಳನ್ನು ನಿರಾಕರಿಸುತ್ತಿದ್ದ. ಆದರೆ ಅವಳು ತನ್ನ ಮುಂದೆ ಬಂದಾಗಲೆಲ್ಲ ಅವಳ ಕಣ್ಣುಗಳನ್ನು ನೋಡುವಂತೆ ಅವನ ಮನ ಹಠ ಹಿಡಿದು ಬಿಡುತ್ತಿತ್ತು. ಹಾಗಾಗಿ ಅವಳು ಎದುರು ಬರುತ್ತಿದ್ದಂತೆ ಅಥವಾ ಅವಳಿಂದ ಸರಿದು ಹೋಗುವ ಮುನ್ನವೋ ಅವಳ ಕಣ್ಣನ್ನೊಮ್ಮೆ ನೋಡಿಯೇ ಬಿಡುತ್ತಿದ್ದ ಕೃಷ್ಣ. ಆದರೆ ಅವಳ ಪ್ರೀತಿಯ ಆಮಂತ್ರಣದ ಬಗ್ಗೆ ಅವ ಒಂದಿಷ್ಟೂ ತಲೆಕೆಡಿಸಿಕೊಂಡಿರಲಿಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.